Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಜಿಲ್ಲಾ ಕಟ್ಟಡ ಕಾರ್ಮಿಕರ ಸಂಘಗಳ ಸಮನ್ವಯ ಸಮಿತಿಯ ವತಿಯಿಂದ ಇಂದು ರಾಯಚೂರಿನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯದಲ್ಲಿ ಕಟ್ಟಡ ಕಾರ್ಮಿಕರ ಪ್ರಮುಖ ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸುತ್ತಿಲ್ಲವೆಂದು ಆರೋಪಿಸಲಾಯಿತು. ಸುವರ್ಣ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸೇವಾ ಸಂಘದ ಅಧ್ಯಕ್ಷರಾದ ವೀರಣ್ಣ ಹೊಸೂರು ಮಾತನಾಡಿ, ಕಾರ್ಮಿಕ ಇಲಾಖೆಯಲ್ಲಿರುವ ಅಧಿಕಾರಿಗಳು ಹಾಗೂ ಸಚಿವರು ಕಾರ್ಮಿಕರ ಬೇಡಿಕೆಗಳತ್ತ ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕಟ್ಟಡ ಕಾರ್ಮಿಕರಿಗೆ ಆದಾಯದ ಮೂಲವೆನಿಸಿರುವ ಸೆಸ್ ನಿಧಿಯನ್ನು ದುರುಪಯೋಗಪಡಿಸಿಕೊಂಡು ಅನಾವಶ್ಯಕ ಯೋಜನೆಗಳಾದ ಹೆಲ್ತ್ ಕ್ಯಾಂಪ್ಗಳು, ಆರೋಗ್ಯ ಸಂಚಾರಿ ಕ್ಲಿನಿಕ್ಗಳು, ಆರ್ಪಿಎಲ್ ಟ್ರೈನಿಂಗ್ ಕಿಟ್ಗಳು, ನ್ಯೂಟ್ರಿಷನ್ ಕಿಟ್ಗಳು, ಅಂಬೇಡ್ಕರ್ ಸಹಾಯ ಹಸ್ತ ಸೇವಾ ಕೇಂದ್ರಗಳು ಇತ್ಯಾದಿಗಳಿಗೆ ಟೆಂಡರ್ ನೀಡಲಾಗಿದೆ. ಈ ಯೋಜನೆಗಳಿಂದ ಕಾರ್ಮಿಕರಿಗೆ ನೇರ ಲಾಭವಾಗುತ್ತಿಲ್ಲ. ಅಷ್ಟೇ ಅಲ್ಲದೆ ಕಾರ್ಮಿಕರಿಗೆ ಅತ್ಯಗತ್ಯವಾದ ಪಿಂಚಣಿ, ಮದುವೆ ಹಾಗೂ ಮರಣ ನೆರವು, ಹೆರಿಗೆ, ವೈದ್ಯಕೀಯ ಹಾಗೂ ಶೈಕ್ಷಣಿಕ ಸಹಾಯಧನಗಳು ಕಳೆದ ಒಂದು ವರ್ಷದಿಂದ ನಿಲ್ಲಿಸಲಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಮೂಲಭೂತ ಹಕ್ಕುಗಳನ್ನು ಬದಿಗಿರಿಸಿ ಅನಾವಶ್ಯಕ ಯೋಜನೆಗಳನ್ನು ಜಾರಿಗೊಳಿಸುವುದು ವಿರೋಧಾರ್ಹ. ಸಚಿವರು ತಕ್ಷಣವೇ ಕ್ರಮ ಕೈಗೊಳ್ಳದಿದ್ದರೆ ಅವರ ರಾಜೀನಾಮೆಗೆ ಒತ್ತಾಯಿಸಿ ರಾಜ್ಯಮಟ್ಟದ ಹೋರಾಟ ನಡೆಸಲಾಗುವುದು ಎಂದು ಹೇಳಿದರು.
ಕಾರ್ಮಿಕ ಇಲಾಖೆಯಲ್ಲಿ ಕಟ್ಟಡ ಕಾರ್ಮಿಕರು ಜ್ವಲಂತ ಸಮಸ್ಯೆಗಳು ಇರುವುದರಿಂದ ಕಾರ್ಮಿಕ ಇಲಾಖೆಯಲ್ಲಿ ಕಟ್ಟಡ ಕಾರ್ಮಿಕರ ಸಮಸ್ಯೆಗಳಿಗೆ ಕಾರ್ಮಿಕ ಸಚಿವರು ಮತ್ತು ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ. ಈಗಾಗಲೇ ರಾಜ್ಯಾದ್ಯಂತ ಕಟ್ಟಡ ಕಾರ್ಮಿಕರ ಹಾಗೂ ಕಾರ್ಮಿಕರ ಸಂಘಗಳು, ಟ್ರೇಡ್ ಯೂನಿಯನ್ಸ್ ಮಾನ್ಯ ಸಚಿವರಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಲವಾರು ಬಾರಿ ಮನವಿಗಳನ್ನು ಸಲ್ಲಿಸಿದ್ದರೂ ಅವೈಜ್ಞಾನಿಕ ಮಾನದಂಡಗಳು ಮತ್ತು ಅನಾವಶ್ಯಕವಾಗಿ ಹೊಸ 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 ಯೋಜನೆಗಳನ್ನು ಸಚಿವರು ತರುತ್ತಿದ್ದಾರೆ ಮತ್ತು ಅಧಿಕಾರಿಗಳು ನಿರ್ಲಕ್ಷ್ಯತನ ಮುಂದುವರಿದು ಕಟ್ಟಡ ಕಾರ್ಮಿಕರಿಗೆ ಈಗಾಗಲೇ ಯೋಜನೆಗಳನ್ನು ಸಚಿವರು ಆಗುತ್ತಿದ್ದ ಮತ್ತು ಅಧಿಕಾರಿಗಳು ನಿರ್ಲಕ್ಷ್ಯ ಮುಂದುವರಿಗೆ ಕಟ್ಟಡ ಕಾರ್ಮಿಕರು ಈಗಾಗಲೇ ಮಂಡಳಿಯಿಂದ ವೈದ್ಯಕೀಯ ಸೌಲಭ್ಯಗಳು ಸಹ ಕಾರ್ಮಿಕರಿಗೆ ಉಪಯೋಗವಿಲ್ಲದ ಹೆಲ್ತ್ ಕ್ಯಾಂಪು, ಆರೋಗ್ಯ ಸಂಚಾರಿ clinic, RPL training with tool kit, ನ್ಯೂಟ್ರಿನ್ ಕಿಟ್ಟು, ಹೋಮಿಯೋ ಕಿಟ್ಟು ಮತ್ತು ನೋಂದಣಿ ಮಾಡಲು ಅಂಬೇಡ್ಕರ್ ಸಹಾಯ ಹಸ್ತ ಅಡಿಯಲ್ಲಿ ಸೇವಾ ಕೇಂದ್ರ ಈ ರೀತಿಯ ಅನವಶ್ಯಕ ಯೋಜನೆಗಳನ್ನು ಖಾಸಗಿ ಸಂಸ್ಥೆಗಳಿಗೆ ಟೆಂಡರ್ ನೀಡುವುದರಿಂದ ಮಂಡಳಿಯಲ್ಲಿ ಕಾರ್ಮಿಕರ ಬೆವರಿನ ಹನಿಯಿಂದ ಸಂಗ್ರಹಿಸಿರುವ ಸೆಸ್ ಹಣ ದುರುಪಯೋಗ ಆಗುತ್ತದೆ. ಈಗಾಗಲೇ ಮಂಡಳಿಯಿಂದ ನೀಡುತ್ತಿರುವ ಕಾರ್ಮಿಕರಿಗೆ ಅವಶ್ಯಕವಿರುವ ಮೂಲ ಯೋಜನೆಗಳಾದ ಶಿಕ್ಷಣಕ್ಕೆ ಸಹಾಯಧನ, ಮದುವೆ ಮತ್ತು ಮರಣ ಸಹಾಯಧನ, ಪಿಂಚಣಿ, ಇತರ ಸವಲತ್ತುಗಳನ್ನು ಸಹಾಯಧನ ಸುಮಾರು ಒಂದು ವರ್ಷದಿಂದ ಕಾರ್ಮಿಕರಿಗೆ ಸರಿಯಾಗಿ ನೀಡುತ್ತಿಲ್ಲ. ಅದರಿಂದ ಅನವಶ್ಯಕವಾಗಿ ಹೆಲ್ತ್ ಕ್ಯಾಂಪು, ಆರೋಗ್ಯ ಸಂಚಾರಿ clinic, RPL training kit, tools kit, Nutrin kit, homeo kit ಮತ್ತು ನೋಂದಣಿ ಮಾಡಲು ಅಂಬೇಡ್ಕರ್ ಸಹಾಯ ಹಸ್ತ ಅಡಿಯಲ್ಲಿ ಸೇವಾ ಕೇಂದ್ರ ಈ ರೀತಿಯ ಅನವಶ್ಯಕವಾದ ಯೋಜನೆಗಳನ್ನು ನಿಲ್ಲಿಸಿ ಮೂಲಭೂತ ಯೋಜನೆಗಳಾದ ಶಿಕ್ಷಣ, ಮದುವೆ ಮತ್ತು ಮರಣ, ಹೆರಿಗೆ, ವೈದ್ಯಕೀಯ ಪಿಂಚಣಿ ಇನ್ನಿತರ ಮೂಲಭೂತ ಸೌಲಭ್ಯಗಳಿಗೆ ಮತ್ತು ನೀಡಬೇಕಾ? ಇಲ್ಲದಿದ್ದಲ್ಲಿ ಸಚಿವರು ರಾಜೀನಾಮೆಗೆ ಒತ್ತಾಯಿಸಿ ಮುಂದಿನ ದಿನಗಳಲ್ಲಿ ಬೀದಿಗಿಳಿದು ಉಗ್ರವಾಗಿ ವಿಭಿನ್ನ ಪ್ರತಿಭಟನೆಗಳನ್ನು ಮಾಡಲು ರಾಜ್ಯಾದ್ಯಂತ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ನೂರಾರು ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಸಂಘಟನೆಗಳ ಮುಖದಲ್ಲಿ ತೀರ್ಮಾನಿಸಲಾಗಿದೆ.
ಕಿಟ್ಗಳೇನಂತಂದ್ರೆ ಕಾರ್ಮಿಕರಿಗೆ ನಾವು ಮೂಲ ಸೌಕರ್ಯಗಳು ಕೊಡ್ರಿ ಅಂತ ಹೇಳ್ತಿದ್ವಿ. ಮೂಲ ಸೌಕರ್ಯಗಳಂದ್ರೆ 12 ಇದೆ ನಮ್ಮಲ್ಲಿ ಕಟ್ಟಡ ಕಾರ್ಮಿಕ. ಇದೇನಂದ್ರೆ 1% ಸೆಸ್ ಅಮೌಂಟ್ ಅಂದ್ರೆ ಮೊನ್ನೆ ಬೆಂಗಳೂರಲ್ಲಿ ಸುಮಾರು 30 ಕೆಜಿ ಪುಸ್ತಕಗಳನ್ನು ಕೇವಲ 60 ರೂಪಾಯಿ ಕೆಜಿ ಹಂಗೆ ಬೆಂಗಳೂರು ಮಾರ್ತಿದ್ದಾರೆ. ಅಲ್ಲಿ FIR ಆಗಿದೆ, ಸಚಿವರು ಗಮನ ಕೊಡೋದೇ. ನಾವೇನಂದ್ರೆ ಇಡೀ ಕರ್ನಾಟಕದ ಕಟ್ಟಡ ಕಾರ್ಮಿಕರು ನಮ್ಮ ಸೆಸ್ ಅಮೌಂಟ್ ಅನ್ನು ನೀವು ಟೆಂಡರ್ಗಳ ಮುಖಾಂತರ ಯಾಕೆ ಇದನ್ನ ದುರುಪಯೋಗ ಮಾಡ್ತಿದ್ದೀರಿ? ಸಚಿವರೇ, ನಮ್ಗೆ ಮೂಲಭೂತ ಸೌಕರ್ಯಗಳನ್ನು ಮೊದಲು ಕೊಡ್ರಿ. ಯಾಕಂದ್ರೆ ಒಂದು ವರ್ಷದಿಂದ ಮದುವೆ ಹಣ ಬಂದೇ ಇಲ್ಲ. ನಾವು ಸಚಿವರ ಗಮನಕ್ಕೆ ಎಷ್ಟು ಹೋರಾಟಗಳು ಮಾಡಿದ್ರು ಕೂಡ ಸಚಿವರು ಇದನ್ನ ಅದ್ರ ಬಗ್ಗೆ ಕಿವಿಗೆ ಹಾಕೊಲ್ದು. ಯಾಕಂತ ಹೇಳೋ ನಮ್ಮ ಸಚಿವರು ಹೆಂಗಿದ್ದಾರೆ ಅಂತಂದ್ರೆ, ನಾವು ಏನು ಕಾರ್ಮಿಕರ ಮೇಲೆ ಬೋರ್ಡ್ ಅಲ್ಲಿ ಸುಮಾರು 12 ಜನ ಮೆಂಬರ್ ಮೆಟ್ರ ಎಲ್ಲ ಮೆಂಬರ್ಗಳಿದ್ದಾರೆ. ಅವರು ಕೂಡ ಪ್ರಶ್ನೆ ಕೇಳಿದ್ರೆ ಇಲ್ಲ ನೀವು ಕೂತ್ಕೊಳ್ಳಿ, ನಾನು ಮಾಡಿದ್ದು ನಾವೇ. ಯಾಕಂದ್ರೆ ಏಕಾಭಿಪ್ರಾಯದಿಂದ ಸಚಿವರು ನಡ್ತಾ ಇದ್ದಾರೆ. ದಯಮಾಡಿ ಕಾರ್ಮಿಕ ಸಚಿವರು ನಾವು ಒಂದು ಎಚ್ಚರಿಕೆ ಕೊಡ್ತಿದ್ವಿ. ಮುಂದಿನ ದಿನಗಳಲ್ಲಿ ನಿಮ್ಮ ಹುಬ್ಬಳ್ಳಿಯಲ್ಲಿ ಇರ್ತಕ್ಕಂಥ ಸಚಿವರ ಮನೆ ಮುಂದೆ ನಾವು ಧರಣಿ ಮಾಡಲಿಕ್ಕೆ ಇಡೀ ರಾಜ್ಯದ ಕಟ್ಟಡ ಕಾರ್ಮಿಕರ ಎಲ್ಲ ಸಂಘಟನೆಗಳು ಒಕ್ಕೂಟದಿಂದ ನಾವು ಮುಂದೆ ಸಚಿವರ ಮನೆ ಮುಂದೆ ಒಂದು ಧರಣಿ ಹಾಕ್ತೀವಿ.
ಈಗ ಕಿಟ್ಟುಗಳೇ ಸಮಸ್ಯೆ ರೀ. ಕಿಟ್ಟುಗಳು ಯಾರು ಕೇಳಿಲ್ಲ. ಕಾರ್ಮಿಕರು ಯಾರನ್ನ ಕೇಳಿದ್ರ ಕಿಟ್ಟುಗಳು ಕೇಳೇ ಇಲ್ಲ. ನಮಗೇನು, ನಮಗೆ ಸೌಲಭ್ಯಗಳು ಮೇನ್ ಇಂಪಾರ್ಟೆಂಟ್ ಸೌಲಭ್ಯಗಳು ಏನಾದ ಅದು ಅಲ್ಲಿ ಸಿಗಬೇಕು. ಕಿಟ್ಟು ಯಾರು ಕೇಳಿದ್ದಾರಂತ ನೀವು ಕಿಟ್ಟುಗಳು ಕೊಡ್ತೀರಿ? ನಮ್ಮ ಸಲುವಾಗಿ ಕಿಟ್ಟುಗಳು ಇದು ಮಾಡ್ತಾ ಇಲ್ಲ, ನಿಮ್ಮ ಸಲುವಾಗಿ ಕಿಟ್ಟುಗಳು ಒಂದು ಇದು ಮಾಡಿರಿ ನೀವು. ಕಾರ್ಮಿಕರ ಪರವಾಗಿ ನೀವು ಮಾಡಿಲ್ಲ ಇದನ್ನು. ಎಲ್ಲ ಬೋಗಸ್ ಕಿಟ್ಟು ಸರ್. ಇವತ್ತು ಕಿಟ್ಟುಗಳು ಏನಿದಾವ, ಇವತ್ತು ಎಲೆಕ್ಟ್ರಿಷಿಯನ್ ಕಿಟ್ ಅಂತ ಕೊಟ್ಟಾರ್ರಿ.
ಅವರು ಕಾರ್ಮಿಕರಿಗೆ ಬೋಗಸ್ ಅಂತಾರೆ ಮಿನಿಸ್ಟ್ರು.
ಯಾವ್ದ್ರಿ?
ಕಾರ್ಮಿಕರು ಏನು ಕೆಲಸ ಮಾಡಲಾರ್ದೇನೆ ಬೋಗಸ್ ಇದ್ದೀರಿ ನೀವು ಅಂತಾರ. ನೀವೇ ಬೋಗಸ್ ಇದ್ದೀರಿ ಅಂತಾರ.
ಪತ್ರಿಕಾಗೋಷ್ಠಿಯಲ್ಲಿ ಕಟ್ಟಡ ಕಾರ್ಮಿಕ ಸಂಘಗಳ ಮುಖಂಡರಾದ ವೀರನ್ಗೌಡ, ಆನಂದಪ್ಪ, ರಂಗಪ್ಪ ಅಸ್ಕಿಹಾಳ, ತಿಮ್ಮಪ್ಪ ಸ್ವಾಮಿ, ತಿಮ್ಮಪ್ಪ, ಭೀಮಪ್ಪ ಬಾಲಿ, ನಾಗರಾಜ್, ವೀರೇಶ ಜಾಲಗಾರ ಉಪಸ್ಥಿತರಿದ್ದರು.